ಅದೇ ಉಲ್ಕ ಬಾಟ್ಲಿ ಚಲೆ.
ಇದೆ ಇದೆ ಉಲ್ಲ ಉಲ್ಲಸಲ್ ಕರ.
ಜಸ್ಟ್ ಜಸ್ಟ್ ಹಿಡಿದು ಸಾಕು.
ಅಣ್ಣ, ನಾನು ಇಡ್ತೀನಿ, ತೆಗೀರಿ.
ಹಿಡಿತೀನಿ, ತೆಗೀರಿ.
ಹುಲ್ಲಿನ ಕರೆ.
ಇದೇನಣ್ಣ?
ಮಾತ.
ತಲೆಯಲ್ಲಿ
ತೋಯಸ.
ಆ ಕಡೆ, ಆ ಕಡೆ ಇದೆ.
ಅಲ್ಲೇ ಇದೆ.
ಹಾ, ಅದು ಬಾಲ.
ಹ್ಮ್ ಏ ದೂರ ಚ ದೂರ ಚ ಮೇಲೆ.
ಅಣ್ಣ ತಡೀರಿ, ಎಳಿಬೇಡ್ರಿ, ಅದು ಒಳಗಡೆ ನೆಕ್ಸ್ಟ್ ಕಡೆ ಹೋಗ್ತಾ ಇದೆ.
ಒಳಗಡೆ ಹೋಗ್ಬಿಡ್ತದೆ ಅದು.
ಬರ್ರಿ ಇಲ್ಲಿ.
ಹಾ, ಹಿಡಿಲ್ಲ, ಕೆಳಗ್ ಬಿಡ್ಲಾ?
ಕೆಳಗ್ ಬಿಡ್ರಿ, ಕೆಳಗ್ ಬಿಡ್ರಿ, ಕೆಳಗ್ ಕೆಳಗ್ ಬರ್ರಿ, ಬೇಗ ಬೇಗ.
ಅತ್ತಿ ಮೇಲೆ ಬಾಲ್ ಸೊಡ್ತಾನ ಆತ.
ತೇಜ್ ಕರೆಕ್ಟ್ ಗ್ರಿಲ್ಲ ಹೋಯ್ತು ಸ್ವಲ್ಪ ಬರ್ತದೆ.
ಅದು ಪಂಚಿಂಗ್ ಮೇಲೆ ಸ್ವಲ್ಪ
ಹ್ಮ್.
ಹುಷಾರ್ ಹುಷಾರ್ ತಡೀರಿ.
ಆ ಸೊಡೆ ನೀ.
ಅಣ್ಣ, ಇದು ಮಾಡ್ಬಿಡ್ರಿ,
ನಾನು ಕೈ ಕೈಲ್ಲ
ಅಣ್ಣ,
ಪ್ರೇರಣ ಪ್ರೇರಣ ಹಾತ್ ಯಾಕಂತ
ಪ್ರೇರಣ ಎಕ್ಕ ಪ್ರೇರಣ ಎಕ್ಕತ್ತೈತಲ್ರಿ, ಹಾತ್ ಕಡ್ರಿ.
ಏ.
ಕೈ ಕರ್ತನಾರ ಬಾ.
ತಕ್ಕಡ್ರಿ. ಥೂ, ಯಾಕಣ್ಣ ಅದು ವಿಷ ಇರ್ತದಲ್ಲಿ.
ವಿಡಿಯೋ ಮಾಡ್ಕೊಳ್ರಿ ಈಗ.
ಗಮನ ಕೊಡಿ.
ಅಲ್ರಿ, ಅದು ಗಾಬರಿ ಆಗತ್ತಲ್ಲ ಕಚ್ಚ.
ಕಂಚಿದೆ.
ಏ
ಅಣ್ಣ, ಯಾವ ಅಣ್ಣ ಅದು?
ಬಾರೋ ಬಾಯಾಕ ಬಾಲ ಬೆಳ್ಳು ಕೊಡು.
ನಾಗರಾವೇ ಅದು.
ನಾಗರಾವು.
ಏಡೆ ಕಡ್ದೆ ನಾವು.
ವಿಡಿಯೋ ಮಾಡಿ, ವಿಡಿಯೋ.
ಮಾತಾಡಲ್ಲ ನಾನು ಏನೋ ಮಾತಾಡ್ಬೇಕು.
ವಿನಯ್ ವಿನಯ್ ಕಂಪ್ಲೀಟ್, ವಿನಯ್ ಕಂಪ್ಲೀಟ್ ಕಲ್, ವಿನಯ್ ಪೂರ ಕಂಪ್ಲೀಟ್ ಕಲ್.
ಬಟ್ಟೆ ಕೊಡಿ.
ಉಶಿಲ್ ಬರೀ.
ನನ್ನ ಚೀಲ ಕೊಡಿ.
ಉಶಿಲ್.
ಪ್ರಶ್ನೆ ಅಣ್ಣ.
ಏನೇ ಸಂಗೀತ.
ನಾಗರಾವ್
ಹಂಗ ಕಡೆ, ಹಂಗ ಕಡೆ.
ಓ, ಹೇಳ ಕಾಳು ಬಿಡ.
ಎರಡು ಕಳ್ಪಳ, ಎರಡು ಕಳ್ಪಳ.
ಹಾ.
ನಾಗರಾವ್ ಕಾಣ್ತಾ ಏನ್ ವಿಷಯ ಇರುತ್ತೆ
ಹಾ, ಅಯ್ಯಪ್ಪ.
ಕಾರು
ಕಾಣ್ತಾ?
ಯಪ್ಪ.
ಕಾರ ಇದೆ,
ನಾ ಒಂದ್ ಲೀಟರ್ ನೀರಿನ ಬಾಟ್ಲಿ ಇದೆ ಖಾಲಿ.
ಅದೇ ಉಲ್ಕ ಬಾಟ್ಲಿ ಚಲೆ.
ಇದೆ ಇದೆ ಉಲ್ಲ ಉಲ್ಲಸಲ್ ಕರ ಎರಡು ಲೀಟರ್ ಐತಿ ನೋಡು, ಖಾಲಿ ಐತಿ.
ಇಲ್ಲ ಇಲ್ಲ, ನಾವು ಕಂಟ್ರೋಲ್ ಮಾಡ್ತಿರೋದು ನಿಮಗೆ ಎಲ್ಲ ಕಡೆ ತೋರ್ಸಂಗ ಅನ್ಸುತ್ತೆ.
ಅಣ್ಣ, ಒಂದು ವರ್ಷನಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ವರ್ಷನಾ?
ಇದಾ?
ಹಾಂ.
ಒಂದು ವರ್ಷದ ಒಳಗಡೆ ಇರೋದು ಅಣ್ಣ. ಚೂರು ಆ ಕಡೆ ವಿಡಿಯೋ ಗಿಡಿಯೋ ಮಾಡ್ಬಿಟ್ರೆ ಆ ಕಡೆ ಡೈರೆಕ್ಷನ್ ನಾವು ತಗೊಂಡಿರ್ತೀವ, ಮತ್ತೆ ತಿರ್ಕ ಆ ಕಡೆ ಬೇಕಾದ್ರೆ ಬರ್ರಿ ನೀವು, ಆಯ್ತಾ?
ಸರಿ ಸರಿ ಸರಿ. ಈಗ
ಹಾಕ್ತೀನಿ ಬಿಡಿ ಒಂದು
ಎಷ್ಟಸ್ತು?
ನಿಮಿಷ.
ಮಾಮೂಲಿ ಯಾವ್ದು ಮಿಟ್ನಾಗ್ರನೇ ಯಾವ್ದು?
ಬಟ್ಟೆ ಬಟ್ಟೆ ಕೊಡಿ.
ಬಟ್ಟೆ.
ಏನ್ ಬಾ ಬಾಟ್ಲಿ ಇದು? ದೂರ ಅಣ್ಣ, ಕೈ ಹುಷಾರೇ.
ಸ್ವಲ್ಪ ದೂರ, ಸ್ವಲ್ಪ ದೂರ, ಸ್ವಲ್ಪ ದೂರ ಇದೆ.
ಹಿಂದ್ಗಡೆ.
ಏ ಬಟ್ ಕಾರ.
ದೂರ ಅಣ್ಣ, ಚೂರು ದೂರ ಇದೆ.
ಏನಕ್ಕೆ ಏನಕ್ಕೆ ಅದೇ ಕಾರ.
ಹುಲ್ಲಿನ ಗಜ್ಜಿ ಕೊಣ, ಹುಲ್ಲಿನ ಗಜ್ಜಿ.
ಭಿತರ ಹೊತ್ತಂತೆ.
ಸೌಂಡ್ ಆಗ್ತದೆ.
ಮುಚ್ಚಳ ಕೊಡ್ರ.
ದೂರ ಅಂದ್ರೆ
ಕಿರಣ್ ಅಣ್ಣಂಗೆ ಕಿರಣ್ ಅಣ್ಣಂಗೆ.
ನಮ್ಮ ಹಾವನ್ನು ಉಳ್ಸಕ್ ಅವಕಾಶ ಮಾಡ್ಕೊಟ್ರೆ ನಮ್ ಜನಕ್ಕೆ ಒಳ್ಳೇದಾಯ್ತು. ಯಾಕಂದ್ರೆ ಇಲ್ಲಿ ತುಂಬಾ ಅಂಗಡಿಗಳಿದಾವೆ, ಎಲ್ಲ ಸಂದಿಮೂಲೆ ಹೋದ್ರೆ ಕಾಣಿಸಲ್ಲ, ತುಂಬಾ ಕಸ್ಟಮರ್ ಬರ್ತಾ ಇರ್ತಾರೆ. ಅಥವಾ ಅಂಗಡಿ ಒಳಗಡೆ ಚೂರ್ ಬೈ ಮಿಸ್ಟೇಕ್ ಯಾರು ತೊಂದರೆ ಆದ್ರೆ ಇದರಿಂದ ತೊಂದರೆ ಆಯ್ತು ಅಂತ ತುಳಿದಾಗ ಕಚ್ಚೆ ಕಚ್ಚುತ್ತೆ. ಹೌದಾ? ನಿಮ್ಮೆಲ್ಲರ ಪರವಾಗಿ ನಮ್ಮ ಗಾಂಧಿ ಬಜಾರಲ್ಲಿ ಎಲ್ಲ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಜನರು ಪಾಪ ಆ, ಎಲ್ಲೆಲ್ಲಿ ಹೋಗೋರು ಏನೋ. ಸರ್, ನೀವು ಓನರ್ ನೀವೇನು ಎಲ್ಲೋದ್ರು?
ಸಚಿನ್ ಹುಬ್ಬಳ್ಳಿ.
ಇಲ್ಲೇ ಇದೆ ಇವರೇ.
ಒಂದು ಸ್ಕೂಟರ್ ಕೊಡಿ ಸರ್, ಒಂದು ಸ್ಕೂಟರ್.
ಗಾಡಿ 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 ಸರ್.
ಹಾಂ, ಅಷ್ಟೇ. ಉಳ್ಕಿದ ಶೋರೂಮ್. ಅದೇ.
ಈಗ ಏನಿಲ್ಲ, ಬನ್ನಿ ಸರ್.
ಹೋದ್ರೆ
ಆ, ನಿಮ್ಮ ಹೆಸರು ಏನ್ ಸರ್? ಅಲ್ಲಿ ನೋಡಿ, ಆ ಕಡೆ ನೋಡಿ. ಆ, ಸರ್, ನಿಮ್ದು?
ಸಿಗಂದೂರಿಂದ ಹಿಡ್ಕೊಂಡ್ ಬಂದ್ಯಾರೆ.
ಹುಬ್ಬಳ್ಳಿ. ಈ ಕಡೆ ನೆಂಟರು ಇದ್ರ ಅಥವಾ ಏನೋ ಫ್ರೆಂಡ್ ಇದ್ರ? ಯಾವಾಗ ಬಂದಿದ್ದು?
ಮೂರು ದಿವಸ.
ಹೌದಾ? ಈಗ ಹಾವು ನಿಮ್ಗೆ ಕಂಡಿದ್ದ ಅವಾಗ?
ಇವತ್ತು ಬೆಳಿಗ್ಗೆ, ಸಾಯಂಕಾಲ.
ಎಲ್ಲಿ?
ಸಿಗಂದೂರಿಂದ ಬರ್ಬೇಕಾದ್ರೆ.
ಹೌದಾ? ಎಲ್ಲಿ ಕಾಣ್ತದ?
ಸಾಗರ ಹತ್ರ.
ರೋಡಲ್ಲಿ ಇತ್ತ?
ರೋಡಲ್ಲ, ಇವ್ರ ಗ್ಲಾಸ್ ಅಲ್ಲಿ.
ಸಡನ್ ಗ್ಲಾಸ್ ಅಲ್ಲಿ ಬಂತು.
ಫ್ರಂಟ್ ಗ್ಲಾಸ್ ಅಲ್ಲಿ ಬಂದಿದೆ.
ಮತ್ತೆ ಒಳಗೆ ಹೋಯ್ತು.
ಹೌದಾ? ಆಮೇಲೆ ಎಲ್ಲೋಯ್ತು ಗೊತ್ತಿಲ್ಲ, ಹಂಗೆ ಬಂದಿದ್ದೀರಾ, ತಿಳಿದಿರ್ಬೋದು ಅಂತ ಬಂದ್ರಿ.
ಮತ್ತಲ್ಲೇ ಇಲ್ಲೇ ಶಿವಮೊಗ್ಗ ಹತ್ರ.
ಇಲ್ಲಿ ಹೆಂಗ್ ಕಾಣ್ತಿಲ್ಲ?
ಮತ್ತೆ ಶಿವಮೊಗ್ಗ ಹತ್ರ ಮತ್ತೆ ಬಂತು.
ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಂತ
ಇಲ್ಲಿ ವಿಡಿಯೋ ಮಾಡಿದ್ರೆ ಸಿಕ್ತು.
ಅವಾಗ ಕಾಣ್ತಾ? ಅಂದ್ರೆ ನೀವ್ ಹೇಳೋ ಪ್ರಕಾರ ಸ್ವಲ್ಪ ಗಾಡಿ ಏನೋ ಓಡಿಸ್ಕೊಂಡು ನಿಲ್ಸಿದ್ದೀರಾ ಗಾಂಧಿ ಬಜಾರ್ ಡೌನ್ ಅಲ್ಲಿ. ಆ, ಅಲ್ಲಿಗೆ ನಿಮಗೆ ಹಾವು ಕಾಣಿಸಿದೆ. ಆ, ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ. ವಿಡಿಯೋ ವಾಟ್ಸಪ್ ಮಾಡೋಕ್ಕಿಂತ ಹೆಚ್ಚಾಗಿ ಈ ತರ ತೊಂದರೆಯಲ್ಲಿದ್ದಾಗ ಅದನ್ನ ಬಗೆಹರಿಸ್ಬೇಕು ಎಲ್ಲರೂ ಸೇರಿ. ಹೌದಾ? ಒಂದೊಂದು ಐಡಿಯಾಗಳು ಕೊಡ್ತಾರೆ, ಹೊಗೆ ಕೊಡೋಣ, ಟಿಂಬಿಟ್ ಹಾಕೋಣ, ಹಿಟ್ಟು ಹೊಡೆಯೋಣ, ಪೆಟ್ರೋಲ್ ಸಿಮೆಂಟ್ ಹಾಕೋಣ ಅಂತ. ಅಂದ್ರೆ ಅದು ಅವ್ರವ್ರು ಗೊತ್ತಿಲ್ಲದೆ ಹೇಳಿರ್ತಾರೆ, ಗೊತ್ತಾಗಿ ಹೇಳಲ್ಲ. ಇದಕ್ಕೆ ಪೆಟ್ರೋಲ್ ಸಿಮೆಣ್ಣೆ ಅಥವಾ ಈ ತರ ಸ್ಪ್ರೇ ಇವೆಲ್ಲ ಮಾಡಿದ್ರೆ ಬದುಕಂತ ಅವಕಾಶ ಬಹಳ ಕಮ್ಮಿ. ಮತ್ತೆ ಸ್ಕಿನ್ನಿಗೂ ಮತ್ತೆ ಆ ಉಸಿರಾಡಕ್ಕೆ ಆಗ್ಲಿ ಅಥವಾ ಬದುಕಂತ ಅವಕಾಶ ಬಹಳ ಕಮ್ಮಿ ಆಗುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಯಾರು ಅದನ್ನ ಏನು ಮಾಡಬೇಡಿ ಅಂತ ಕೇಳ್ತೀನಿ.